ತುಂಬ ಕಡಿಮೆ ಹಣದಲ್ಲಿ ನಾವು ಮನೆಯಲ್ಲೇ ಕಾಲಿನನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಇದನ್ನು ಮಾಡಲಿಕ್ಕೆ ನಾವೊಂದು ಖಾಲಿ ಇರುವಂಥ Colin ಬಾಟಲನ್ನು ತಗೋಬೇಕು ಮತ್ತು ಡಿಶ್ ವಾಶ್ ಜೆಲ್. ನಾವು ಮನೆಯಲ್ಲೇ ಏನು ಯೂಸ್ ಮಾಡ್ತೀವೋ ಡಿಶ್ ವಾಶ್ ಜೆಲ್, ಸೊ ಅದನ್ನು ಯೂಸ್ ಮಾಡಿಕೊಂಡೇ ನಾವು ಕಾಲಿನನ್ನು ಪ್ರಿಪೇರ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಇದ್ರ ಕಾಸ್ಟ್ ಬಂದು ಟ್ವೆಂಟಿ ರುಪೀಸ್ ಇತ್ತು. ಸೊ ಅದು ಹಾಫರಲ್ಲಿ ಸೆವೆಂಟೀನ್ ರುಪೀಸಿಗೆ ಸಿಕ್ಕಿದೆ. ಇದನ್ನು ನಾವು ನಿಯರ್ಲಿ ಫೋರ್ ಮಂತ್ಸಿಂದ ಫೈವ್ ಮಂತ್ಸ್ ತನಕನೂ ನಾವು ಯೂಸ್ ಮಾಡ್ಬೋದು. ಒಂದು ಬಾಟಲ್ ತೊಗೊಂಡ್ರೆ ಜಸ್ಟ್ ಸೆವೆಂಟೀನ್ ರುಪೀಸಲ್ಲಿ ನಾವು ಫೋರ್ ಟು ಫೈವ್ ಮಂತ್ಸು ಕಾಲಿನನ್ನು ತುಂಬ ಈಸಿಯಾಗಿ ಯೂಸ್ ಮಾಡ್ಬೋದು. ಸೊ ಬಾಟಲನ್ನು ಓಪನ್ ಮಾಡಿ, ಸೊ ಈ ಬಾಟಲ್ ಫುಲ್ಲು ನೀರನ್ನು ಫಿಲ್ ಮಾಡ್ಕೋಬೇಕು. ಸೊ ನೋಡಿ ನೋಡಿ ನಾನು ವಾಟರಿಗೆ ನೀರನ್ನು ಫಿಲ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಸ್ಪೂನಷ್ಟು ಸೊ ನೋಡಿ ಒಂದು ಸ್ಪೂನಷ್ಟು ಡಿಶ್ ವಾಶ್ ಜೆಲ್ಲನ್ನು ಇದರೊಳಗಡೆ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಕ್ಲೋಸ್ ಮಾಡಿ ಜಸ್ಟ್ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಕೇವಲ ಹದಿನೈದು ರೂಪಾಯಿ ಯೂಸ್ ಮಾಡಿಕೊಂಡು ಮನೇಲೇ ತುಂಬ ಸುಲಭವಾಗಿ ಕಾಲಿನನ್ನು ಹೀಗೆ ಪ್ರಿಪೇರ್ ಮಾಡ್ಕೋಬೋದು. ನೋಡಿ, ಟೇಬಲ್ ತುಂಬ ಕಾಫಿ ಗ್ಲಾಸ್ ಎಲ್ಲ ಇಟ್ಟು ಗಲೀಜಾಗಿದೆ. ಸೊ ಈಗ ನಾವು ಯೂಸ್ ಮಾಡ್ಕೊಂಡಿರುವಂಥ ಕಾಲಿನ ಜಸ್ಟ್ ಸ್ಪ್ರೇ ಮಾಡಿ ಹೀಗೆ. ಒಂದು ಒಂದು ಹಳೆ ಬಟ್ಟೆ ಏನಿರುತ್ತೋ ಅದರಿಂದ ಜಸ್ಟ್ ಹೀಗೆ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಇದು ಎಷ್ಟು ಕ್ಲೀನ್ ಆಯ್ತು ಅಂತ ಹೇಳಿ. ಸೊ ಅದೇ ಥರ T V T V showcase ಏನಿರುತ್ತೆ ಅದನ್ನು ಕೂಡ ನಾವು ನೀಟಾಗಿ ಕ್ಲೀನ್ ಮಾಡ್ಬೋದು. ಸೊ ಅದೇ ಥರ ಈ ಫೋಟೋದ ಮೇಲೂ ಕೂಡ ನೋಡಿ ಹೀಗೆಲ್ಲ ಡಸ್ಟ್ ಇದೆ. ಇದನ್ನು ಕೂಡ ನಾವು ಈಸಿಯಾಗಿ Colin ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಬೋದು. ಸೊ ಈ ಥರ ಸೋಫಾದಲ್ಲಿ ಇರುವಂಥ ಸೈಡ್ಸಲ್ಲಿ ಇರುವಂಥ ಡಸ್ಟನ್ನು ಕೂಡ ನಾವು ಇದರಿಂದ ಕ್ಲೀನ್ ಮಾಡ್ಕೋಬೋದು. ವಾಷಿಂಗ್ ಮೆಷಿನ್ನು ಕೂಡ ಡಸ್ಟ್ ಆಗಿದ್ರೆ ಅದನ್ನು ಕೂಡ ನಾವು ಈಸಿಯಾಗಿ ಕ್ಲೀನ್ ಮಾಡ್ಬೋದು ಇದರಿಂದ. ಈ ಥರ ಕಬೋರ್ಡ್ಸ್ಗಳ ಡೋರ್ಗಳನ್ನೂ ಕೂಡ ಕ್ಲೀನ್ ಮಾಡ್ಬೋದು. ಸೊ ಕಿಚನಲ್ಲಿರುವಂಥ ಏನು ವಾರ್ಡ್ರೋಬ್ಸ್ಗಳಿರುತ್ತೋ ಅದನ್ನು ಕೂಡ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು.
ಕಿಚನಲ್ಲಿ ಕುಕ್ ಮಾಡಿ ಗ್ಯಾಸ್ ಮೇಲೆ ಇರುವಂಥ ಟೈಲ್ಸ್ ಎಲ್ಲ ತುಂಬ ಗಲೀಜಾಗಿರುತ್ತೆ. ಅದನ್ನು ಕೂಡ ನಾವು ಮನೆಯೆಲ್ಲ ಕ್ಲೀನ್ ಮಾಡುವಾಗ ಅಂದರೆ ಒಂದು ಸಲ ನಾವು ಇದನ್ನು ಸ್ಪ್ರೇ ಮಾಡಿ ಹೀಗೆ ಕ್ಲೀನ್ ಮಾಡಿಕೊಂಡ್ರೆ ಈಸಿಯಾಗಿ ಆ ಆಯಿಲಲ್ಲಿ ಇರುವಂಥ ಕರೆಗಳು ಕೂಡ ಈಸಿಯಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.